ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಇವತ್ತು ನೋಡ್ರಿ ಸ್ಪೆಷಲಾಗಿ ಇವತ್ತು ಬೇಕ್ರಿ ಸ್ಟೈಲ್ನಾಗ ನಾನು ಗರಿ ಗರಿಯಾಗಿ ತುಂಬ ಕ್ರಿಸ್ಪಿಯಾಗಿರೋದು ಪಪ್ಸ್ ಮಾಡಿ ತೋರ್ಸಾಕತ್ತೇನೆ ರೀ. ಇದು ಪಪ್ಸೂ ಹೌದ್ರಿ, ಆಮೇಲೆ ಖಾರಿನೂ ಅಂತಾರೆ ರೀ ಇದಕ್ಕೆ. ಸೊ ಆ್ಯಕ್ಚುಲಿ ಇದಕ್ಕೆ ಅನ್ನೋದೇ ಖಾರಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇದಕ್ಕೆ ಏನೇನು ಬೇಕು, ಹೆಂಗೆ ಮಾಡ್ತಾಯಿದ್ದೀನಿ ನಾನಂತ ನೋಡೋಣ. ಹಲೋ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ, ಇವತ್ತು ನಾನು ಗರಿ ಗರಿ ಆಗಿರೋದು ಕ್ರಿಸ್ಪಿಯಾಗಿ ಬೇಕ್ರಿ ಸ್ಟೈಲ್ದಾಗ ನಾನು ಇವತ್ತು ಪಪ್ಸ್ ಮಾಡಿ ತೋರ್ಸಾಕತ್ತೇನೆ ರೀ ಫ್ರೆಂಡ್ಸ್. ಇದು ಪಪ್ಸ್ ಅಂದ್ರೆ ಚಾದಾಗ ನಾವು ಎತ್ಕೊಂಡು ತಿನ್ನೋ ಪಪ್ಸ್ ರೀ ನಾನು ಮಾಡ್ತಾ ಇರೋದು. ಸೊ ವೆಜ್ ಪಪ್ಸ್, ಆಮೇಲೆ ಎಗ್ ಪಪ್ಸ್ ಈ ಥರ ಇರ್ತೈತಲ್ಲ ರೀ, ಅದಲ್ಲ ರೀ. ಸೊ ಹಾಗೆ ಸಾದಾ ಮಾಡ್ತೇವಲ್ಲ ರೀ, ಆ ಥರ ರೀ. ಈಗ ನೋಡಿರಿ, ನಾನು 2 ಕಪ್ಪಷ್ಟು ನಾನು ಈಗ ಮೈದಾ ತೊಗೊಂಡೇನಿ ರೀ. ಇದಕ್ಕೆ ಏನೇನೆಲ್ಲ ಹಾಕಿ ನಾನು ಮಾಡಾಕತ್ತೀನಿ, ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ. ನೋಡೋಣ ರೀ, ಟ್ರೈ ಮಾಡಿ ಬರ್ಲಿಕ್ರೂ ಮಾಡಿ ನೋಡ್ಬೇಕು ರೀ ಒಂದು ಸಲ, ಅದು ಚಲೋನಾರ ಆಗಲಿ ಕೆಟ್ಟನಾರ ಆಗಲಿ ರೀ. ಅದ್ರ ಸಂಬಂಧ ಈಗ ನೋಡಿರಿ ಫಸ್ಟ್ ಟೈಮ್ ಮಾಡಾಕತ್ತೀನಿ, ನೋಡೋಣ ರೀ ಹೆಂಗಾಗತ್ತೆ ಅನ್ನೋದು. ಈಗ ನೋಡಿರಿ, 2 ಕಪ್ಪಷ್ಟು ಮೈದಾ ತೊಗೊಂಡೇನಿ ರೀ ನಾನು. ಈಗ ಇದಕ್ಕೆ ನಾನು ಈಗ ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಂತೀನಿ ರೀ. ಸೊ ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ ರೀ. ಉಪ್ಪು ಹಾಕ್ಕೊಂಡು ಬಳಿಕ ನಾನು ಈಗ ಇದಕ್ಕೆ ತುಪ್ಪ ಹಾಕ್ಕೊಳಕತ್ತೀನಿ ರೀ. ಎಣ್ಣೆ ಇದ್ರೂ ಎಣ್ಣೆ ಹಾಕ್ಕೊಬೋದು ರೀ ನೀವು, ಒಳ್ಳೆ ಎಣ್ಣೆನ. ನಾನು ತುಪ್ಪ ಹಾಕ್ಕೊಳಕತ್ತೀನಿ ರೀ. ನೋಡಿರಿ, ಈ ಥರ ತುಪ್ಪ ಹಾಕ್ಕೊಂಡೇನಿ ರೀ. ಸೊ ಇದನ್ನು ಹಾಕ್ಕೊಂಡು ಇದು ಚಲೋತ್ನಂಗೆ ಈಗ ಕಲಸ್ಕೋಬೇಕ್ರಿ. ಸೊ ನೋಡಿರಿ, ಇದು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ಈಗ ಈ ಥರ. ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದಕ್ಕೆ ಕಲಸ್ಕೊತೀನಿ ರೀ. ನೋಡಿರಿ, ಈ ಥರ ಆಗ್ಬೇಕ್ರಿ. ಸೊ ಈ ಥರ ಆದಮೇಲೆ ನಾನೀಗ ಒಂಚೂರು ನೀರು ಹಾಕಿ ಹಾಕಿ ಸ್ವಲ್ಪ ಕಲಸ್ಕೊತೀನಿ ರೀ. ನೋಡಿರಿ, ಇದು ನಾವು ರೊಟ್ಟಿ ಹಿಟ್ಟು ಕಲಿಸ್ತೇವಲ್ಲ ರೀ, ಆ ಥರ ಕಲಸ್ಕೋಬೇಕ್ರಿ ಇದು ಚಲೋತ್ನಂಗೆ. ಯಾಕಂದ್ರೆ ನಮ್ಗೆ ನಾವು ಎಷ್ಟು ಚಲೋ ಕಲಿಸ್ತೀವಿ ಅಷ್ಟು ಚಲೋ ನಮ್ಗೆ ಪಪ್ಸ್ ರೆಡಿ ಆಗಿ ಬರ್ತಾವೆ ರೀ. ಸೊ ಚಾದಾಗಂತೂ ಸೂಪರ್ ಆಗಿರುತ್ತೆ ರೀ ಇದು. ಈಗ ಬೇಕ್ರ್ಯಾಗ ತಂದು ತಿಂತಿರ್ತೀವಿ ರೀ, ಅದು ಎಷ್ಟು ರೀ ಪಾವು ಕಿಲೋಕ್ಕೆ 50 ರೂಪಾಯಿ 60 ರೂಪಾಯಿ ಹಿಂಗೆ ಅದು ಯಾವ್ದಾವ್ರಿ. ಸೊ ಇದನ್ನು ನಾನು ಈಗ ಕಲಸ್ಕೊಂಡು ಬಿಡ್ತೀನಿ ರೀ. ನೋಡಿರಿ, ಈ ಥರ ಕಲಸ್ಕೋಬೇಕ್ರಿ ಇದು. ಇದು ಚಲೋತ್ನಂಗೆ ನಾವು ರೊಟ್ಟಿ ಹಿಟ್ಟು ಯಾವ ಥರ ನಾದ್ತೀವಿ ನೋಡಿರಿ, ಆ ಥರ ನಾದ್ಕೋಬೇಕ್ರಿ ಇದು ಈ ಥರ.
ಸೊ ಈಗ ಇದನ್ನು ಇದು ಕಲಸಿಟ್ಟು ಒಂದು 15 ನಿಮಿಷ ಕಾಲ ನಾವು ಹಂಗೆ ನೆನೆಯಾಕೆ ಬಿಡ್ಬೇಕ್ರಿ. ಯಾಕಂದ್ರೆ ಅದು ಸ್ವಲ್ಪ ಸಾಫ್ಟ್ ಆಗ್ತೈತೆ ರೀ ನಾವು ನೆನೆಯಾಕೆ ಬಿಟ್ರೆ ಹಿಟ್ಟು. ನೋಡಿರಿ ಯಾವ ಥರ ಹಿಟ್ಟಾಗ್ಯದ. ಒಂಥರ ಅದೇ ರೊಟ್ಟಿ ಹಿಟ್ಟು ಜೋಳದ ಹಿಟ್ಟು ಆಗ್ತೈತಲ್ಲ ರೀ, ರೊಟ್ಟಿ ಹಿಟ್ಟು ಕಲಸ್ದಂಗೆ ಆಗೈತೆ ರೀ. ಸೊ ಈ ಥರ ಆಗ್ಬೇಕ್ರಿ ಅದು. ಸ್ವಲ್ಪ ನೆನೆದ್ರಂತೂ ಇನ್ನೂ ಸಾಫ್ಟ್ ಆಗ್ತೈತೆ ರೀ ಹಿಟ್ಟು. ಈಗ ನಾನು ಇದನ್ನು ನೆನೆಯಾಕಂತಂದು ಇಟ್ಬಿಡ್ತೇನೆ ರೀ ಒಂದು ಸ್ವಲ್ಪ. ಭಾಳ ಈಸಿ ಐತ್ರಿ ಇದು ರೆಸಿಪಿ, ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಸೊ ಇದನ್ನು ಈಗ ನಾನು ನೆನೆಯಕ್ಕೆ ಇಟ್ಬಿಡ್ತೀನಿ ರೀ. ಈಗ ನೋಡಿರಿ ಹಿಟ್ಟು ನೆನೆ ತನಕ ಅಂದ್ರೆ ನಾನು ಈಗ ಏನು ಮಾಡಾಕತ್ತೀನಪ್ಪ ಅಂದ್ರೆ ಇದು ಕಾರ್ನ್ಫ್ಲೋರ್ ತೊಗೊಂಡೇನಿ ರೀ. ಒಂದು ಸ್ವಲ್ಪ ಪೇಸ್ಟ್ರಿ ಮಾಡ್ಕೊಳಕತ್ತೀನಿ ರೀ. ಪೇಸ್ಟ್ರಿ ಅಂದರೂ ಇದು ಒಂದು ಸ್ವಲ್ಪ ತುಪ್ಪ ಆಗಲಿ, ಆಮೇಲೆ ಇಲ್ಲಿಕ್ರೆ ಎಣ್ಣೆದಾಗಲಿ ಕಾರ್ನ್ಫ್ಲೋರ್ ಒಂದು ಕಪ್ ಇದು ಒಂದು ಚಮಚ ಅಷ್ಟು ಹಾಕ್ಕೊಂಡೇನಿ ರೀ. ಆಮೇಲೆ ಮೈದಾ ಹಿಟ್ಟು, ಆಮೇಲೆ ಈ ಎರಡು ಸೇರಿಸಿ ಇದಕ್ಕೆ ಎಣ್ಣೆ ಆಗಲಿ ಆಮೇಲೆ ತುಪ್ಪ ಆಗಲಿ ಹಾಕಿ ನಾವು ಚಲೋತ್ನಂಗೆ ಒಂಥರ ಪೇಸ್ಟ್ ಮಾಡ್ದಂಗೆ ಮಾಡ್ಕೋಬೇಕು ರೀ. ಈಗ ನೋಡಿರಿ ಇದು ಕಾರ್ನ್ಫ್ಲೋರ್ ರೀ. ಇದು 1 ಕಿಲೋದು ನಾನು ಮೊನ್ನೆ ತೊಗೊಂಡು ಬಂದಿದ್ದೆ. ಸೊ ಇದ್ರಾಗ ಒಂದು ಚಮಚ ಅಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡೇನಿ ರೀ. ಈಗ ಈ ಮೈದಾ ಹಿಟ್ಟನ್ನು ಇದಕ್ಕೆ ಹಾಕೊಂಡೇನಿ ರೀ. ಸೊ ನೋಡಿರಿ ಇಷ್ಟು ಸಾಕು. ಅದು 1 ಚಮಚ ಇರ್ಬೇಕು ರೀ ಕಾರ್ನ್ಫ್ಲೋರು, ಆಮೇಲೆ ಮೈದಾ 1 ಚಮಚ ಇರ್ಬೇಕು ರೀ, ಜಾಸ್ತಿ ಹಾಕೊಳಂಗಿಲ್ಲ ರೀ. ಈಗ ನಾನು ಇದಕ್ಕೆ ಎಣ್ಣೆ ಹಾಕೊಂತೇನೆ ರೀ, ತುಪ್ಪ ಹಾಕೊಳಂಗಿಲ್ಲ, ಯಾಕಂದ್ರೆ ಭಾಳ ಸ್ಮೆಲ್ ಬರ್ತೈತೆ ರೀ ಅದು. ಮನ್ಯಾಗ ತುಪ್ಪನ ತಿನ್ನಂಗಿಲ್ಲ ರೀ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅದ್ರ ಸಂಬಂಧ. ಈಗ ನೋಡಿರಿ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಸೊ ಇದಕ್ಕೆ ಎಣ್ಣೆ ಈ ಥರ ಹಾಕ್ಕೊಂಡು ಈಗ ಇದರಲ್ಲೇ ಕಲಸ್ಕೊತೇನೆ ರೀ ನಾನು. ಸೊ ಈ ಥರ ಕಲಸ್ಕೊಂಡು ಬಿಡ್ತೀನಿ ರೀ. ನೋಡಿರಿ ಇದು ಈ ಥರ ನಾವು ಕಲಸ್ಕೋಬೇಕ್ರಿ. ನೋಡಿರಿ ಕಲಸ್ಕೊಂಡ್ಮೇಲೆ ಎಷ್ಟು ಮಸ್ತ್ ಆತ್ರಿ ಇದು ಪೇಸ್ಟ್. ಇದು ಎದಕ್ಕಂದ್ರೆ ನಾವು ಆ ಹಿಟ್ಟು ಕಲಸಿಟ್ಟೇವಲ್ರಿ, ಈ ಹಿಟ್ಟನ್ನು ಸ್ವಲ್ಪ ಚಪಾತಿ ಲಟ್ಟಿಸಿ ಚಪಾತಿ ಆಕಾರಕ್ಕೆ ಲಟ್ಟಿಸಿ ನಾವು ಇದನ್ನು ಹಾಕ್ಬೇಕಾಗುತ್ತೆ. ಹಂಗೆ ನೋಡ್ತಾ ಹೋಗ್ರಿ, ಸ್ಕಿಪ್ ಮಾಡ್ಲಾರ್ದಂಗೆ ಫ್ರೆಂಡ್ಸ್, ನಿಮಗೂ ಗೊತ್ತಾಗುತ್ತೆ ನಾ ಏನು ಮಾಡಾಕತ್ತೀನಿ ಅನ್ನೋದು. ಸೊ ಇದು ನೋಡಿರಿ ಈ ಥರ ಚಲೋತ್ನಂಗೆ ಈಗ ಕಲಸ್ಕೊಂಡೇನಿ ರೀ. ಈಗ ನಾನೇ ಈಗ ಇಟ್ಟು ಬಿಡ್ತೇನೆ ರೀ. ಒಂದು ಸ್ವಲ್ಪ ಹಿಟ್ಟು ನೆನಿಬೇಕು ರೀ, ಹಿಟ್ಟು ನೆನೆ ತನಕ ಒಂದು ಸ್ವಲ್ಪ ವೇಟ್ ಮಾಡೋಣ ರೀ ನಾವು. ಎಷ್ಟು ಮಸ್ತ್ ಆತು ನೋಡಿರಿ ಪೇಸ್ಟ್. ಈಗ ನೋಡಿರಿ ಹಿಟ್ಟಂತೂ ಮಸ್ತಾಗಿ ನೆಂದೈತ್ರಿ. ಸೊ ನೋಡಿರಿ ಎಷ್ಟು ಮಸ್ತಾಗಿ ನೆಂದೈತಿ. ಈಗ ನಾನು ಗ್ಯಾಸ್ ಕಟ್ಟೆ ಅಂತೂ ನಾ ಸ್ವಚ್ಛಾಗಿ ಈಗ ಒರೆಸ್ಕೊಂಡೇನಿ ರೀ ಇದು. ಸೊ ಒರೆಸ್ಕೊಂಡ್ಮೇಲೆ ಈಗ ಹಿಟ್ಟನ್ನು ಇನ್ನೊಂದು ಸಲ ನಾನು ನಾದ್ಕೊತೀನಿ ರೀ ಇದು. ನೋಡಿರಿ ಈ ಥರ ನಾವು ನಾದ್ಕೋಬೇಕ್ರಿ ಇದು.
ಸೊ ಈ ಥರ ನಾದ್ಕೊಂಡು ಈಗ ನಾನು ಇದನ್ನು ಕಟ್ ಮಾಡ್ಕೊತೀನಿ ರೀ. ಒಂದು 4-5 ಭಾಗ ಆಗೋಷ್ಟು ನಾನು ಇದನ್ನು ಕಟ್ ಮಾಡ್ಕೊತೀನಿ ರೀ. ನೋಡಿರಿ, 5 ಆದವು. ಸೊ 5 ಬಳಕ ಈಗ ಇದನ್ನು ಚಲೋತ್ನಾಗ ನಾವು ಈಗ ಪೇಡೆ ಮಾಡ್ಕೊತೀನಿ ರೀ. ಇದು ನೋಡ್ರಿ, ಈ ಥರ ಪೇಡೆ ನೋಡ್ರಿ. ಈಗ ಫೈನಲ್ ಆಗಿ ನಾನಂತೂ ಪೇಡೆ ಮಾಡ್ಕೊಂಡ್ಯಾರ, ಎಲ್ಲ ಒಂದು 5 ಪೇಡೆ ಮಾಡ್ಕೊಂಡ್ಯಾರ. ಈಗ ಇದನ್ನು ಲಟ್ಟಿಸ್ಕೋಬೇಕ್ರಿ. ಈಗ ನಾನು ಅಂದ್ರೆ ಚಪಾತಿ ಆಗಕ್ಕೆ ಇದು ಲಟ್ಟಿಸ್ತೇವಲ್ರಿ, ಆ ಥರ ಲಟ್ಟಿಸ್ಕೋಬೇಕು. ಈಗ ಲಟ್ಟಿಸ್ಕೊಂಡು ಬಿಡ್ತೇನೆ ರೀ ನಾನು. ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಹಿಟ್ಟು ತೊಗೊಂಡು ಲಟ್ಟಿಸ್ಕೊತೀನಿ ರೀ. ನೋಡ್ರಿ, ಈ ಥರ ಲಟ್ಟಿಸ್ಕೋಬೇಕು. ಜಾಸ್ತಿ ಹಿಟ್ಟನ್ನ ಹಚ್ಚಬಾರ್ದ್ರಿ ಆ್ಯಕ್ಚುಲಿ, ಮತ್ತು ಸ್ವಲ್ಪ ಇದು ನೆಲಕ್ಕೆ ಹತ್ತಿ ಬಿಡ್ತೈತ್ರಿ ಅದು. ಅದ್ರ ಸಂಬಂಧ ಒಂಚೂರು ಹಚ್ಚಾಕತ್ತೇನೆ ರೀ ನಾನು. ಮಸ್ತ್ ಆಕ್ಕವ್ರಿ, ಭಾಳ ಕ್ರಿಸ್ಪಿಯಾಗಿ ಆಗ್ತಾವೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ ನಾ ಮಾಡ್ದಂಗೆ. ನಾನು ಫಸ್ಟ್ ಟೈಮ್ ಮಾಡಾಕತ್ತೇನೆ. ಸೊ ನೋಡೋಣ ರೀ ನನ್ನ ರೆಸಿಪಿ ಹೆಂಗಾಗತ್ತೆ. ಅದೇ ನನ್ನ ರೆಸಿಪಿ ಚಲೋತ್ನಾಗ ಬಂತಂದ್ರೆ ಆಮೇಲೆ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಇದು ಎಷ್ಟು ಹೀಸ್ತೈತಿ ಅಷ್ಟನ್ನು ನಾನು ಚಪಾತಿ ಮಾಡ್ಕೊಳಕತ್ತೇನೆ ರೀ. ಆ್ಯಕ್ಚುಲಿ ಇದು ಸ್ಕ್ವೇರ್ ಆಕಾರದಾಗ ಇರ್ಬೇಕಿತ್ತು ಜಾಸ್ತಿ, ಮತ್ತು ರೌಂಡ್ ಆಗತ್ತೈತ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ನಾನು ಇದೇ ಥರ ಎಲ್ಲವೂ ಚಪಾತಿ ಲಟ್ಟಿಸ್ಕೊತೇನೆ ರೀ. ಅಂದ್ರೆ ನಮ್ಗೆ ಅದೇ ಸ್ಕ್ವೇರ್ ಆಕಾರ ಯಾಕಪ್ಪ ಅಂದ್ರೆ ಸ್ವಲ್ಪ ಲಟ್ಟಿಸ್ ಇದು ಮಡಿಸ್ಕೋಬೇಕ್ರಿ ಅದು. ಆಮೇಲೆ ನಾವು ಅದ್ರ ಸಂಬಂಧ ಅದು ಸ್ಕ್ವೇರ್ ಆಕಾರದಾಗ ಇರ್ಬೇಕಿತ್ತ ಅಂತ ಅಂದೆ ರೀ. ಮತ್ತು ಅದು ನಾವು ರೌಂಡ್ ಪೇಡೆ ಇದು ಮಾಡಿದ್ರೆ ರೌಂಡ ಆಗ್ತಾವ್ರಿ ಚಪಾತಿ. ಸ್ವಲ್ಪ ಸೊಟ್ಟಾನು ಹೋದ್ರೂ ನಡಿತೈತ್ರಿ, ಅದಕ್ಕೇನು ಪರವಾಗಿಲ್ಲ. ಆ ರೌಂಡಾಗೇ ಬೇಕು ಅನ್ನೋ ಹಂಗೆ ಇಲ್ರಿ. ಇದು ಎಷ್ಟು ಹೆಚ್ಚಾಗತ್ತೈತಿ ಅಷ್ಟನ್ನು ನಾನು ಲಟ್ಟಿಸ್ಕೊಳಕತ್ತೇನೆ ರೀ. ನೋಡಿರಿ, ಫೈನಲ್ ಆಗಿ ನಾನು ಎಲ್ಲ ಚಪಾತಿನ ಮಾಡ್ಕೊಂಡು ಇಟ್ಕೊಂಡೆ ರೀ ಈ ಥರ. ನೋಡ್ರಿ ಎಷ್ಟು ಮಸ್ತಾಗ್ಯದ.
ಸೊ ಇದಕ್ಕೆ ನಾವು ಈಗ ಇದೇನು ಪೇಸ್ಟ್ ಮಾಡಿ ಇಟ್ಕೊಂಡೇನಲ್ರಿ, ಈ ಪೇಸ್ಟನ್ನು ಹಾಕಿ ಎಲ್ಲ ಸ್ಕ್ರಬ್ ಮಾಡ್ತೇನೆ ರೀ, ಅಂದ್ರೆ ಹಚ್ತೇನೆ ರೀ ಅದಕ್ಕೆ. ಈಗ ನೋಡಿರಿ, ಚಮಚೆಯಿಂದನ ಹಾಕಿಬಿಡ್ತೇನೆ, ಕೈಲೇನ ಹಚ್ಬೇಕ್ರಿ ಇದು, ಯಾಕಂದ್ರೆ ಅದು ಇದು ಐತಲ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ಸ್ಕ್ರಬ್ ಮಾಡ್ಕೊತೀನಿ ರೀ. ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಹಚ್ಕೋಬೇಕ್ರಿ. ಈ ಥರ ಹಚ್ಕೊಂಡು ಈಗ ಇನ್ನೊಂದು ಚಪಾತಿ ಅದ್ರ ಮೇಲೆ ಹಾಕ್ಕೊತೀನಿ ರೀ. ಸ್ವಲ್ಪ ಫೋನ್ ಯಾರಾದರೂ ಹಿಡಿಯೋರು ಇದ್ದಿದ್ರೆ ಚೂರು ಚಲೋ ಆಗ್ತಿತ್ತು ರೀ. ಈಗ ಕೈಲೇನ ಹಚ್ಚಿಬಿಡ್ತೇನೆ ರೀ. ಜಾಸ್ತಿ ನಾವು ತುಪ್ಪ ಹಾಕಿದ್ರೆ ತುಪ್ಪದ ಸ್ಮೆಲ್ಲ ಬರ್ತೈತೆ ರೀ ಅದು. ಅದ್ರ ಸಂಬಂಧ ನಾನು ಎಣ್ಣೆಲೇ ಇದನ್ನು ಸ್ವಲ್ಪ ಹಾಕಿ ಇದು ಪೇಸ್ಟ್ ಮಾಡ್ಕೊಂಡೇನಿ ರೀ. ಈಗ ಇದು ಮಾಡಿದ್ದಾತ್ರೆ ಇನ್ನೊಂದು ಹಾಕ್ಕೊತೇನೆ ರೀ. ಸಣ್ಣವು ದೊಡ್ಡವು ಆಗ್ಯಾವ್ರವು, ಇರಲಿ ಇರಲಿ, ಏನಾಗಂಗಿಲ್ಲ. ಸೊ ಪೇಡೆ ಏನೋ ಸಣ್ಣ ದೊಡ್ಡವು ಆಗ್ಯಾವ್ರವು. ಐದು ಬೆರಳು ಒಂದೇ ಥರ ಇಲ್ಲ ಅನ್ನಂಗೆ ಅನ್ನೋದ್ರೆ ಸುಮ್ಮನೆ ಚಕ್ಡಿ ಹೊಡೆದ್ರಿ. ನೋಡ್ರಿ, ಇದೆಲ್ಲ ಹಚ್ಚಿದಾತ್ರೆ. ಈಗ ಇನ್ನೊಂದು ಹಾಕ್ಕೊಂತೇನೆ ರೀ. ಈ ಥರ ಎಲ್ಲ ಹಚ್ಕೊಂಡ್ಬಿಟ್ರೆ ಇದು ಲಾಸ್ಟ್ನೇದು ನೋಡ್ರಿ. ಲಾಸ್ಟ್ನೇದಕ್ಕೂ ನಾನು ಹಚ್ಚಾಕತ್ತೇನೆ ರೀ. ಇದು ಒಂದು ಸ್ವಲ್ಪ ಅಂದ್ರೆ ಮಡಿಸ್ಬೇಕಲ್ರಿ, ಅದ್ರ ಸಂಬಂಧ. ಈಗ ಲಾಸ್ಟ್ನೇದಕ್ಕೆ ಒಂದು ಚೂರು ಜಾಸ್ತಿ ಹಚ್ಕೊತೇನೆ ರೀ. ಸ್ವಲ್ಪ ಐತಿ, ಇನ್ನೊಂದು 2 ಚಮಚದಷ್ಟು ಕರೆಕ್ಟ್ ಆತು ನೋಡ್ರಿ ಅದು. ಅಂದ್ರೆ ಇದೊಂದು ಚಮಚ ಮೈದಾ ಹಿಟ್ಟು ಒಂದು ಚಮಚ, ಆಮೇಲೆ ಕಾರ್ನ್ಫ್ಲೋರ್ ಒಂದು ಚಮಚ. ಇದು ಈಗ ಈ ಥರ ಮಾಡ್ಕೊಂಡು ಈಗ ನಾನು ಸ್ಕ್ವೇರ್ ಆಕಾರಗತೆ ಈ ಥರ ಮಡಿಸ್ತೇನೆ ರೀ. ಸೊ ನೋಡಿರಿ, ಈ ಥರ ಮಡಿಸ್ತೇನೆ ರೀ. ಸೊ ಈ ಥರ ಮಡಚಿ ಇದೇನು ಪೇಸ್ಟ್ ಉಳ್ದೈತಲ್ರಿ, ಇದೆಲ್ಲ ಹಾಕ್ಕೊತೇನೆ ರೀ ಈಗ ನಾನು. ಇದು ಹೆಂಗೆ ಮಾಡನ್ರಿ, ಈ ಥರನ ಮಾಡಿಬಿಡನ್ರಿ. ಯಾಕಂದ್ರೆ ಇನ್ನೂ ಸ್ವಲ್ಪ ಚಲೋ ಆಗ್ತೈತೆ ನಮಗೆ. ನಮ್ಗೆ ಇದು ಬರ್ಬೇಕಲ್ರಿ ಲೇಯರ್ಸ್, ಅದ್ರ ಸಂಬಂಧ.
ಈ ಥರ ಹಾಕ್ಕೊಂಡ್ಮೇಲೆ ಈ ಥರ ಮಾಡೋಣ ರೀ. ಪೇಡೆ ಸ್ಕ್ವೇರ್ ಆಕಾರ ಆತಲ್ರಿ ಇದು ಕರೆಕ್ಟಾಗಿ. ನೋಡ್ರಿ, ನಾನು ಸ್ಕ್ವೇರ್ ಆಕಾರದಾಗ ಲಟ್ಟಿಸ್ಬೇಕಾ ಅಂತಂದು ಹೇಳಿದ್ದೆ ರೀ. ಸೊ ಅದು ಆಗ್ಬಿಡ್ತ್ರೆ. ಈಗ ನಾ ಇದನ್ನು ಲಟ್ಟಿಸ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಇದನ್ನು ಲಟ್ಟಿಸ್ಕೊಂತೇನೆ ರೀ ನಾನು. ಎಣ್ಣೆ ಜಾಸ್ತಿ ಹಚ್ಚಂಗಿಲ್ಲ ರೀ, ಯಾಕಂದ್ರೆ ತುಪ್ಪ ಹಚ್ಚಿದೈತಲ್ರಿ, ಅದ್ರ ಸಂಬಂಧ. ಇದು ಸಾರಿ, ಇದು ಹಿಟ್ಟು ಜಾಸ್ತಿ ಹಚ್ಚಂಗಿಲ್ಲ ರೀ. ಈಗ ಇದನ್ನು ಈ ಥರ ಲಟ್ಟಿಸ್ಕೊತೀನಿ ರೀ ನಾನು. ನಮ್ಗೆ ಯಾವ ಥರ ಬೇಕೋ ಆ ಥರ ಲಟ್ಟಿಸ್ಕೊಂಡ್ರು ನಡಿತೈತ್ರಿ ಇದು. ರೌಂಡ್ ಇದ್ರೆ ರೌಂಡ್, ಆಮೇಲೆ ಸ್ಕ್ವೇರ್ ಆಕಾರದಾಗ ಅಂದ್ರೆ ನಮ್ಗೆ ಚೌಕ್ ಆಕಾರದಾಗೂ ಲಟ್ಟಿಸ್ಕೋಬಹುದು ರೀ. ನಂಗೆ ಹೆಂಗೆ ಬರ್ತೈತಿ ಹಂಗೆ ಲಟ್ಸಾಕತ್ತೇನೆ ರೀ ನಾನು. ಅದೇ ಥರ ಇದೇ ಥರ ಅನ್ನೋ ಹಂಗಿಲ್ಲ ರೀ. ಒಟ್ನಾಗ ಇಷ್ಟು ಕಷ್ಟಪಟ್ಟು ಮಾಡಾಕತ್ತೇನೆ ರೀ. ಚಲೋ ಆದ್ರೆ ಏನೋ ಒಂಥರ ಖುಷಿ ಇರುತ್ತೆ ರೀ. ಏನೋ ಫಸ್ಟ್ ಟೈಮ್ ಮಾಡಿದ್ದೀನಪ್ಪ ರೆಸಿಪಿ, ಚಲೋ ಆತು ಬಿಡು, ನಾನು ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಕಲಿಸ್ದಂಗೆ ಆಯಿತು ಅನ್ನಂಗೆ ಆಗ್ತೈತ್ರಿ. ಮತ್ತು ಎಲ್ಲಾರ ಉಲ್ಟಾ ಹೊಡಿತು ಮುಗೀತ್ರಿ ಕತಿಗಾಲ, ಎಲ್ಲರ ಬಾಯಿಂದ ಅನಿಸ್ಕೊಳ್ಳೋದ್ರಿ ಮತ್ತೆ. ಸೊ ನೋಡ್ರಿ, ಈ ಥರ ಈಗ ಲಟ್ಟಿಸ್ಕೊಂಡೇನಿ. ನೋಡ್ರಿ, ಎಷ್ಟು ದೊಡ್ಡದಾತ್ರಿ ಚಪಾತಿ. ನೋಡ್ರಿ, ಎಣ್ಣೆ ಕಾಯಕಂತಂದು ಇಟ್ಟೇನಿ. ಸೊ ಎಣ್ಣೆ ಕಾಯೋ ತನಕ ಅಂದ್ರೆ ನಾನು ಇದನ್ನು ಕಟ್ ಮಾಡ್ಕೊತೇನೆ ರೀ. ಈಗ ನೋಡ್ರಿ, ಇದು ನೋಡ್ರಿ ಎಷ್ಟು ದಪ್ಪನ ಇರ್ಬೇಕ್ರಿ, ಎಷ್ಟು ದಪ್ಪನ ಇರ್ಬೇಕ್ರಿ ಇದು. ಸೊ ಈಗ ಕಟ್ ಮಾಡ್ಕೊತೇನೆ ರೀ ನಾನು. ಇದೊಂದು ತಂದಿದ್ದೆರಪ್ಪ 10 ರೂಪಾಯಿ ಕೊಟ್ಟು. ಓಹೋ, ನೋಡ್ರಿ ಯಾವ್ಯಾವ ಥರ ಹೊಂಟಾವು. ಈ ಥರ ಚೌಕ ಆಕಾರಗತೆ ನಾವು ಇದನ್ನು ಕಟ್ ಮಾಡ್ಕೋಬೇಕ್ರಿ. ಎತ್ತರ ಪತ್ರ ಹೊಂಟಾವ್ರಿ ಲೈನ್, ಏನು ಆಗಂಗಿಲ್ಲ ರೀ. ಸೊ ನೋಡ್ರಿ, ಈ ಥರ ಕಟ್ ಮಾಡಿ ಆದಮೇಲೆ ಮತ್ತು ಈ ಸೈಡ್ ಮಾಡ್ಕೋಬೇಕಲ್ರಿ. ಈಗ ಇದನ್ನು ಕೂಡ ಕಟ್ ಮಾಡ್ಕೊತೀನಿ ರೀ ನಾನು. ಓಹೋ, ಚೌಕಾಗತ್ತಾವ ನೋಡ್ರಿ. ನೋಡ್ರಿ, ಫೈನಲ್ ಆಗಿ ನಾನು ಎಲ್ಲ ಕಟ್ ಮಾಡ್ಕೊಂಡೆ ರೀ. ಈಗ ಎಣ್ಣೆ ಅಂತ ಕಾಯಕಿಟ್ಟೇನಿ. ಸೊ ಇದು ನೋಡ್ರಿ ಎಷ್ಟು ಮಸ್ತಾಗಿ ಬರ್ತಾವದೆ, ಒಟ್ಟು ಒಟ್ಟು ಕಾಡಂಗಿಲ್ಲ ನೋಡ್ರಿ ಇವು. ನೆಲಕ್ಕೆ ಹತ್ಕೊಂಡು ಹಾಗೆ ಏನೂ ಇಲ್ಲರಿ. ನೋಡೋಣ, ಈಗ ಕರೆದ ಮೇಲೆ ಗೊತ್ತಾಕೈತಲ್ರಿ ಇದ್ರದ್ದು ಅಸ್ಲಿ ಆಕಾರ. ನಾನು ಇದನ್ನು ಈಗ ಪ್ಲೇಟ್ನಾಗ ಹಾಕ್ಕೊಂತೇನೆ ರೀ. ನೋಡ್ರಿ, ನಾನು ಎಲ್ಲವೂ ಈಗ ಪೀಸ್ನ ಒಂದು ಪ್ಲೇಟ್ನಾಗ ಹಾಕ್ಕೊಂಡೇನಿ ರೀ. ಈಗ ಎಣ್ಣೆ ಕಾದೈತೆ ನೋಡೋಣ ರೀ. ಒಂಚೂರು ಈ ಕಡೆ ಉಳ್ದಿತ್ತು ಒಂದು ಸ್ವಲ್ಪ ಹಿಟ್ಟು, ನಾನು ಇದನ್ನು ಹಾಕಿ ನೋಡ್ತೀನಿ ರೀ. ಸೊ ಎಣ್ಣೆ ಕಾದೈತ್ರಿ ಮಸ್ತಾಗಿ. ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ತೀನಿ ರೀ. ಈಗ ನಾನು ಇದನ್ನು ಒಂದೊಂದಾಗಿ ಬಿಡ್ತೀನಿ ರೀ ಇದ್ರಾಗ. ನೋಡಿರಿ ಫ್ರೆಂಡ್ಸ, ಈ ಥರ ಸಣ್ಣದೈತ್ರಿ ಕಡಾಯಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ ನಾನು. ಚಲೋ ಆದ್ರೆ ಸಾಕ್ರಪ್ಪ, ಇನ್ನು ಅವು ಆಗಿ ಬರೋ ಮಟ್ಟ ನಮಗೂ <laughs> ಜೀವದಾಗ ಜೀವ ಇಲ್ರಿ. ವಾವ್, ಆಗಾಕತ್ತಾವ್ರಿ ನೋಡೋಣ. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ಹಂಗೆ, ಬ್ರೌನ್ ಅಂದ್ರೂ ಜಾಸ್ತಿ ಬ್ರೌನ್ ಅಲ್ರಿ, ಒಂದು ಸ್ವಲ್ಪ ಹೈ ಫ್ಲೇಮ್ನ ಕಮ್ಮಿ ಮಾಡ್ತೇನೆ ರೀ ನಾನು, ಲೋದಾಗಿಡ್ತೇನೆ ರೀ. ಯಾಕಂದ್ರೆ ಒಳಗಡೆ ಹಿಟ್ಟು ಇದಾಗಬೇಕಲ್ರಿ, ಅದ್ರ ಸಂಬಂಧ ನಮಗೆ ಕ್ರಿಸ್ಪಿ ಆಗಿ ಬರ್ಬೇಕ್ರಿ ಅವು ಪಪ್ಸ್. ಸೊ ನಾನು ಚೌಕ್ ಮಾಡಿದೆ, ಸ್ಕ್ವೇರ್ ಇದ್ರಾಗ ಮಾಡ್ಬೇಕಿತ್ತು ರೀ, ಅಂದ್ರೆ ಉದ್ದಕ್ಕೆ. ವಾವ್, ನೋಡ್ರಿ ಫ್ರೆಂಡ್ಸ ಎಷ್ಟು ಮಸ್ತಾಗ್ಯಾವ. ವಾವ್, ನೋಡ್ರಿ, ಮಾಡಿದ್ಕೆ ಸಾರ್ಥಕ ಆಯ್ತು ರೀ ನನ್ನ ಜೀವನ. ನಿಜ ಆಗ್ತಾವಿಲ್ಲ ಅಂತಂದು ಅಂದ್ಕೊಂಡಿದ್ದೆ ರೀ ನಾನು, ಸಾರ್ಥಕ ಮಾಡ್ಕೊಂಡೆ ಬಿಡ್ರಿ ನಾನು ಒಂದು ರೆಸಿಪಿ ಮಾಡಿ. ಅದು ಯಾವಾಗಾರ ಒಮ್ಮೆ ಮಾಡಕ್ಕೆ ಹೋಗಿರ್ತೀನಿ ರೀ. ಫ್ರೆಂಡ್ಸ ನೋಡ್ರಿ, ಇದು ಆಗೇತ್ರಿ. ಈಗ ತೆಗಿತೇನೆ ರೀ ನಾನು. ಸ್ವಲ್ಪ ಸ್ವಲ್ಪ ಹಾಕಿದ್ದು ಚಲೋ ಆತ್ರಿ. ಈಗ ಒಂದು ಕಂಟೈನರ್ದಾಗ ಹಾಕಾಕತ್ತೀನಿ. ವಾವ್, ಈಗ ಉಳ್ಕಿದ್ದನ್ನು ಹಾಕ್ಕೊಳಕತ್ತೇನೆ ರೀ.
ಈಗ ನೋಡ್ರಿ, ಎಲ್ಲವೂ ಈಗ ಇದೇ ಥರ ನಾನು ಕರ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಇದು ಲಾಸ್ಟ್ ಬಂತಿದ್ರಿ, ಎಲ್ಲ ಆಗ್ಯಾವ್ರಿ. ಸೊ ಇದು ಒಂದು ಸ್ವಲ್ಪ ಲೋ ಫ್ಲೇಮ್ದಾಗ ನಾನು ಇಟ್ಟಿದ್ದೀನಿ ರೀ. ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಆಗತ್ತ ನೋಡ್ರಿ ಫ್ರೆಂಡ್ಸ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ರೆಸಿಪಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಸ್ವಲ್ಪ ಶೇರ್ ಮಾಡಿರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡೋಕ್ಕೆ ಹೇಳ್ರಿ. ಇದಕ್ಕೆ ಸೋಡಾ ಎಲ್ಲ ಏನು ಹಾಕಂಗಿಲ್ಲ ರೀ. ನೀವು ಮತ್ತೆ ಹಾಕಿಕ್ಕಿರಿ, ಅದನ್ನೆಲ್ಲ ಏನು ಹಾಕಿಲ್ಲ ರೀ ನಾನು, ಹಾಕ್ಲಾರ್ದಂಗೆ ಮಾಡೇನಿ ರೀ. ಎಷ್ಟು ಮಸ್ತಾಗ್ಯಾವ ನೋಡ್ರಿ, ಲೇಯರ್ಸ್ ಕೂಡ ಬಂದಿದಾವ್ರಿ. ಫ್ರೆಂಡ್ಸ್, ಫೈನಲ್ ಆಗಿ ನೋಡ್ರಿ ಪಪ್ಸ್ ಹೆಂಗಾಗಿದಾವ್ರಿ, ಕ್ರಿಸ್ಪಿಯಾಗಿರೋ ಪಪ್ಸ್ ರೀ. ಏನೋ ಫಸ್ಟ್ ಟೈಮ್ ಮಾಡಿದ್ದೀನಿ ರೀ. ಹೆಂಗೆ ಅನ್ಸಿ ನಿಜವಾಗ್ಲೂ ಫ್ರೆಂಡ್ಸ, ನಾನು ಇದನ್ನು ಮಾಡೋ ತನಕ ಏನು ಹೆಂಗೆ ಆಗ್ತೈತೆ ಏನೋ, ಇಷ್ಟು ಕಷ್ಟಪಟ್ಟು ಮಾಡಾಕತ್ತೀವಿ ಈ ರೆಸಿಪಿನ ಅಂತಂದು ನಾನು ಅಂದ್ಕೊಂಡಿದ್ದೆ. ಮಸ್ತಾಗಿದಾವ್ರಿ. ಆಮೇಲೆ ನೋಡಿರಿ ಕ್ರಿಸ್ಪಿಯಾಗಿ ಎಷ್ಟು ಮಸ್ತಾಗ್ಯಾವ. ಈಗ ನೋಡಿರಿ, ಇದನ್ನು ಮುರಿದು ತೋರಿಸ್ತೀನಿ. ಬಿಸಿ ಭಾಳ ಐತ್ರಿ ನೋಡ್ರಿ ಯಾವ ಥರ. ನೀವು ಈ ಥರ ಮಾಡ್ಬೇಕಂದ್ರೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಆಗ್ಯಾವ ನೋಡಿರಿ. ಎಣ್ಣೆ ಇದು ಸಾರಿ ಸೋಡಾ ಹಾಕಿಲ್ರಿ ನಾನು. ಸೋಡಾ ಹಾಕಲಿಲ್ಲ ಅಂದ್ರೂ ನೋಡಿರಿ ಬಿಸಿ ಅದು ಐತ್ರಿ, ಅದ್ರ ಸಂಬಂಧ ಎಣ್ಣೆ ಎಣ್ಣೆ ಅಂತ ಆಗತೈತ್ರಿ ಅದು. ನೋಡಿರಿ, ಇದೇ ಥರ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಎಷ್ಟು ಮಸ್ತಾಗಿ ಲೇಯರ್ಸ್ ಕೂಡ ನೋಡಿರಿ ಎಷ್ಟು ಚಲೋತ್ನಂಗೆ ಬಂದಿದಾವೆ ನೋಡಿರಿ ಫ್ರೆಂಡ್ಸ. ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗ.
ನೋಡಿರಿ, ಈಗ ಚಾ ಮಾಡ್ತೀನಿ. ಸೊ ಕ್ರಿಸ್ಪಿಯಾಗಿರೋ ಪಪ್ಸ್ ಇಲ್ಲ ಅಂದ್ರೆ ಖಾರಿನೂ ಅನ್ಬೋದು ರೀ. ಸೊ ಖಾರಿನೇ ಅಂದ್ಬಿಡನ್ರಿ, ತಿಂದ್ರಂತೂ ಸೂಪರಾಗಿರುತ್ತೆ ರೀ ಫ್ರೆಂಡ್ಸ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಾನು ಮತ್ತೆ ಮುಂದಿನ ಬ್ಲಾಗ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.